Gadag ಜಿಲ್ಲೆ ರೋಣ ಪಟ್ಟಣದ ಮಾತೋಶ್ರೀ ಬಸಮ್ಮನವರು ಸಂಗನಗೌಡ್ರು ಪಾಟೀಲ್ ಇವರ 21ನೇ ಪುಣ್ಯ ಸ್ಮರಣೋತ್ಸವ ನಿಮಿತ್ತವಾಗಿ ತಜ್ಞ ವೈದ್ಯರಿಂದ ಉಚಿತ ನೇತ್ರ ಪರೀಕ್ಷೆ ಹಾಗೂ ಗಾಜು ಬಿಂದು ಅಳವಡಿಕೆ ಕಾರ್ಯಕ್ರಮವನ್ನು ದಿನಾಂಕ 28/7/2025ರಂದು ಸೋಮವಾರ ರಾಜೀವ ಗಾಂಧಿ ಶಿಕ್ಷಣ ಸಂಸ್ಥೆ ಆಯುರ್ವೇದಿಕ್ ಆಸ್ಪತ್ರೆಯಲ್ಲಿ ನೆರವೇರಿಸಲಾಗುವುದು. ಅದೇ ರೀತಿ ದಿನಾಂಕ 29/7/2025ರಂದು ಮಂಗಳವಾರ ಮುಂಜಾನೆ ಶ್ರೀ ಸಾಯಿ ದತ್ತ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಕುಷ್ಟಗಿ ರೋಡ, ಸಾಯಿರಾಮ್ ದೇವಸ್ಥಾನದ ಎದುರುಗಡೆ, ಗಜೇಂದ್ರಗಢದಲ್ಲಿ ಎಸ್ಡಿಎಂ ನಾರಾಯಣ ಹಾರ್ಟ್ ಸೆಂಟರ್ ಧಾರವಾಡ ಹಾಗೂ ಸಾಯಿ ದತ್ತ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಗಜೇಂದ್ರಗಡ ಇವರ ಸಂಯುಕ್ತಾಶ್ರಯದಲ್ಲಿ ಉಚಿತ ಹೃದಯ ರೋಗ ತಪಾಸಣಾ ಶಿಬಿರ ಕಾರ್ಯಕ್ರಮವನ್ನು ನೆರವೇರಿಸಲಾಗುವುದು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಡಾಕ್ಟರ್ ಜಿಎಸ್ ಜಿರೆ ಅಧ್ಯಕ್ಷತೆಯಲ್ಲಿ ನೆರವೇರುವುದು. ಅದೇ ರೀತಿ ಸಂಜೆ 6ಕ್ಕೆ ಸರ್ವಧರ್ಮ ಗೋಷ್ಠಿ ಕಾರ್ಯಕ್ರಮವನ್ನು ಜಿಕೆ ಬಂಡಿ ಗಾರ್ಡನ್ ಗಜೇಂದ್ರಗಢದಲ್ಲಿ ನೆರವೇರಿಸಲಾಗುವುದು. ದಿನಾಂಕ 30/7/2025 ಬುಧವಾರ ಮುಂಜಾನೆ 10 ಗಂಟೆಗೆ ರೋಣ ರಾಜೀವ್ ಗಾಂಧಿ ಶಿಕ್ಷಣ ಸಂಸ್ಥೆ ಆಯುರ್ವೇದಿಕ್ ಆಸ್ಪತ್ರೆಯಲ್ಲಿ ಹೆಣ್ಣು ಮಕ್ಕಳಲ್ಲಿ ಬರಬಹುದಾದ ಗರ್ಭಾಶಯ ಹಾಗೂ ವಿವಿಧ ಕ್ಯಾನ್ಸರ್ಗಳನ್ನು ತಡೆಗಟ್ಟುವ ಲಸಿಕೆಯನ್ನು ಉಚಿತವಾಗಿ ನೀಡುವ ಕಾರ್ಯಕ್ರಮ ನೆರವೇರಿಸುವರು. 9ರಿಂದ 14 ವಯಸ್ಸಿನ ಹೆಣ್ಣು ಮಕ್ಕಳು, ಅದೇ ರೀತಿ 14ರಿಂದ 18 ವಯಸ್ಸಿನ ಹೆಣ್ಣು ಮಕ್ಕಳಿಗೆ HPV ಉಚಿತ ಲಸಿಕೆ ಕಾರ್ಯಕ್ರಮ ನೆರವೇರಿಸುವುದು. ದಿನಾಂಕ 31/7/2025ರಂದು ಗುರುವಾರ ಸಾಯಂಕಾಲ 5 ಗಂಟೆಗೆ ನೆರಿಗಲ್ ಪಟ್ಟಣದ ಶ್ರೀ ರೇಣುಕಾಚಾರ್ಯ ಶಾಲೆ ಆವರಣ, ಹಿರೇಮಠ, ನೆರೆಗಲ್ಲದಲ್ಲಿ ನೆರವೇರಿಸಲಾಗುವುದು. ಅದೇ ರೀತಿ ಪುಣ್ಯಾರಾಧನೆ ಕಾರ್ಯಕ್ರಮ ದಿನಾಂಕ 1/8/2025 ಶುಕ್ರವಾರ ಮುಂಜಾನೆ 11 ಗಂಟೆಗೆ ರಾಜೀವ್ ಗಾಂಧಿ ಆಯುರ್ವೇದಿಕ್ ಮಹಾವಿದ್ಯಾಲಯ ಹಾಗೂ ಶಿಕ್ಷಣ ಸಂಸ್ಥೆ ಆವರಣ ರೋಣದಲ್ಲಿ ನೆರವೇರಿಸಲಾಗುವುದು ಎಂದು ಮಾತೋಶ್ರೀ ಬಸಮ್ಮನವರು ಸಂಗನಗೌಡ್ರು ಪಾಟೀಲ್ ಪುಣ್ಯಸ್ಮರಣೋತ್ಸವದ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯಾದ ವೀರಯ್ಯ ಸೋಮನ ಕಟ್ಟಿಮಠ ಅವರು ಪತ್ರಿಕಾಗೋಷ್ಠಿಯನ್ನು ನಡೆಸಿ ಹೇಳಿದರು. ಈ ಸಂದರ್ಭದಲ್ಲಿ ವೀರಭದ್ರೇಗೌಡ ಪಾಟೀಲ್, ಬಸವರಾಜ್ ಎಂ ನವಲಗುಂದ, ವೀರಯ್ಯ ಸೋಮನಕಟ್ಟಿಮಠ, ಸಿದ್ದಣ್ಣ ನವಲಗುಂದ, ಕಳಕಪ್ಪ ಸಜ್ಜನ್ನ, ಡಾಕ್ಟರ್ RV ಅಂಗಡಿ, ರವಿ ಸಂಗಮದ ಸೇರಿದಂತೆ ಇನ್ನೂ ಅನೇಕರು ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. ವರದಿ ರುದ್ರಪ್ಪ ಹೆಬ್ಬಳ್ಳಿ, ರೋಣ.
ರಚನಾತ್ಮಕ ಕೆಲಸಗಳಿಗೆ, ಪುಣ್ಯಸ್ಮರಣೋತ್ಸವದ ಅಂಗವಾಗಿ ನಡೆಯುವ ಎಲ್ಲ ಕಾರ್ಯಕ್ರಮಗಳಿಗೂ ತಾವು ಸಹಕಾರ, ಸಹಾಯ, ಮಾರ್ಗದರ್ಶನ ಮಾಡ್ಕೊಂತ ಬಂದಂಥ ಸಂದರ್ಭದಲ್ಲಿ ಈ ವರ್ಷವೂ 21ನೇ ಪುಣ್ಯಸ್ಮರಣೋತ್ಸವದ ಅಂಗವಾಗಿ ಒಂದು 5 ಕಾರ್ಯಕ್ರಮಗಳನ್ನು ಸಮಿತಿಯವರು ಆ ತಾಯಿಯ ಪುತ್ರರ ಪೂರ್ವದ ಸಹಯೋಗದಲ್ಲಿ ಈ ವರ್ಷವೂ ಕಾರ್ಯಕ್ರಮ ಹಮ್ಮಿಕೊಂಡ ರೀತಿ ಮೂಲಕ ಜನರಿಗೆ ತಿಳುವಳಿಕೆ ಕೊಡಬೇಕು, ನಾವು ಮುಟ್ಟಬೇಕು. ಏನು ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಂತೀವಿ, ಆ ಕಾರ್ಯಕ್ರಮಗಳ ಸದುಪಯೋಗ ಸಾರ್ವಜನಿಕರು ಮಾಡಿಕೋಬೇಕು ಅನ್ನುವ ಸದುದ್ದೇಶದಿಂದ ಕರೆದಂಥ ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದಂಥ ಪತ್ರಿಕಾ ಮಾಧ್ಯಮದ ಎಲ್ಲ ಸ್ನೇಹಿತರನ್ನು, ಅತ್ಯುತ್ತಮವಾದ ವರದಿಯನ್ನು ನೀಡಿ ಜನರಿಗೆ ಒಳ್ಳೆಯ ಸಂದೇಶ ನೀಡುತ್ತಿರುವ ಪತ್ರಿಕಾ ವರದಿಗಾರರನ್ನು ನಾನು ಪುಣ್ಯಸ್ಮರಣೋತ್ಸವ ಸಮಿತಿಯ ವತಿಯಿಂದ ಮತ್ತು ಆ ತಾಯಿ ಎಲ್ಲ ಪುತ್ರರತ್ನರ ವತಿಯಿಂದ ಈ ಪತ್ರಿಕಾಗೋಷ್ಠಿಗೆ ತಮ್ಮನ್ನು ಹೃತ್ಪೂರ್ವಕವಾಗಿ ನಾನು ಸ್ವಾಗತ ಕೊಡ್ತಾ ಇದ್ದೇನೆ. ಸ್ವಾಗತ. ಅದರಂತೆ ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದಂಥ ಪುಣ್ಯಸ್ಮರಣೋತ್ಸವ ಸಮಿತಿಯ ಅಧ್ಯಕ್ಷರು ಗೌರವಾನ್ವಿತ ವಿಭೂತಿಗೌಡರು ಪಾಟೀಲ್ರನ್ನ, ಈ ಸಮಿತಿಯ ಗೌರವ ಕಾರ್ಯದರ್ಶಿಗಳಾದಂಥ ಬಸವರಾಜ್ ನವಲ್ಗುಂದವರನ್ನು ಮತ್ತು ಈ ನಾವು 20 ವರ್ಷನೂ ಸದಾ ಮಾಡಿಕೊಂಡಂಥ ಈ ರಚನಾತ್ಮಕ ಕೆಲಸಕ್ಕೆ ಬಡವರಿಗೆ ಬಗ್ಗರಿಗೆ ಉಪಯೋಗ ಆಗಲಿ ಅನ್ನೋ ಸದುದ್ದೇಶದಿಂದ ಸದಾ ಆರೋಗ್ಯ ಒಂದು ವಿಚಾರದಲ್ಲಿ ಆರೋಗ್ಯ ಗೋಷ್ಠಿಯ ಕಾರ್ಯಕ್ರಮದಲ್ಲಿ ನಮಗೆ ಹೆಗಲಾಗಿ ಹೆಗಲಾಗಿ ನಿಂತು ಎಲ್ಲ ಕಾರ್ಯಕ್ರಮಗಳನ್ನು ಸುಮಾರು 2000.